ಗುಂಡೇರಾವ್ ತಂದೆ ಬಸವರಾಜ್ ಲಾಲಿ ಅಂತ ಇವರ ದೂರಿನ ಆಧಾರ ಮೇರೆಗೆ ನಾವು ಇನಿಷಿಯಲ್ ಆಗಿ ಒಂದು UDR ಪ್ರಕರಣ 10/2025 ಅನುಮಾನಾಸ್ಪದವಾಗಿ ಸಾವು ಆಗಿದೆ ಅನ್ನೋ ಒಂದು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುತ್ತದೆ. ಬಟ್ ಈ ತನಿಖೆ ಸಮಯದಲ್ಲಿ ಎಲ್ಲ ಸ್ಪಾಟ್ ವಿಸಿಟ್ ಮಾಡಿ ಮತ್ತು ಎಲ್ಲ ಸರೌಂಡಿಂಗ್ ಏನು ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸಸ್ ಎಲ್ಲ ಚೆಕ್ ಮಾಡಿ ಮತ್ತು ಸೈಂಟಿಫಿಕ್ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿದ ಮೇಲೆ ನಮಗೆ ಒಂದು ಮೈನ್ ಒಂದು ಪ್ರೈಮಾ ಫೇಸಿ ಕಂಕ್ಲೂಷನ್ ಏನು ಬಂದಿದೆ ಅಂದರೆ, ಇದು ನ್ಯಾಚುರಲ್ ಡೆತ್ ಅಲ್ಲ, ಇದು ಕೊಲೆ ಆಗಿದೆ ಅನ್ನೋದು ನಮ್ಮ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ತದನಂತರ ಇಮಿಡಿಯೇಟ್ ಆಗಿ ಜುಲೈ 18, 2025 ರಂದು 71/2025 ಲಾಭಕ್ಕಾಗಿ ಕೊಲೆ ಪ್ರಕರಣ ಒಂದು ಮಾಡ್ಗೋಲ್ ಪೊಲೀಸ್ ಸ್ಟೇಷನ್ ದಾಖಲಿಸಿಕೊಂಡಿದ್ದೇವೆ, ಕನ್ವರ್ಟ್ ಮಾಡ್ಕೊಂಡಿದ್ದೇವೆ. UDR ಪ್ರಕರಣ ಏನಿದೆ, ಮರ್ಡರ್ ಫಾರ್ ಗೇನ್ ಅನ್ನೋ ಕೇಸು ದಾಖಲಿಸಿಕೊಂಡಿದ್ದೇವೆ. ಬಟ್ ಇದೇನಂದ್ರೆ ಇಮಿಡಿಯೇಟ್ ಆಗಿ ಯಾವುದೇ ತರ ಐ ವಿಟ್ನೆಸ್ ಇರಲಿಲ್ಲ ಮತ್ತು ಯಾವುದೇ ತರ ನಮಗೆ CCTV camera clues ಯಾವುದೇ ಇರಲಿಲ್ಲ. ಮೈನ್ ರೀಸನ್ ಏನಂದ್ರೆ, ಈ ಜಗದೇವಿ ಅನ್ನೋರು ಸಿಂಗಿಲ್ ಲೇಡಿ, ಒಂದು ತನ್ನ ಮನೆಯಲ್ಲಿ ಒಂದು ಸಿಂಗಿಲ್ ಲೇಡಿ, ಅವ್ರದ್ದು ಫ್ಯಾಮಿಲಿ ಅದು ಯಾವುದೂ ಇರಲಿಲ್ಲ. ಸೊ ಅದರಿಂದ ನಮ್ಗೆ ಇಮಿಡಿಯೇಟ್ ಆಗಿ ಮಾಹಿತಿ ಸಿಗುವುದು ಬಹಳ ಕಷ್ಟ ಆಗಿದೆ. ಬಟ್ ಯಾವುದೇ ಕಾರಣಕ್ಕಾಗೂ ಆರೋಪಿನ ಪತ್ತೆ ಮಾಡಲೇಬೇಕು ಅನ್ನೋದಕ್ಕೆ ನಾವು DYSP Shaba Shankaragouda.